ನಮಸ್ತೆ ಕರ್ನಾಡು, Peepal ಟಿವಿಗೆ ಸ್ವಾಗತ. ನಾನು ನಾಗಾರ್ಜುನ್. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತ ಒಂದು ಜನತಂತ್ರ ದೇಶ. ಪ್ರಜಾಪ್ರಭುತ್ವವೇ ಈ ದೇಶದ ಮೂಲಾಧಾರ. ಅಂದ್ರೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರವೇ ಆಡಳಿತ ವ್ಯವಸ್ಥೆ ಹೊಂದಿರುವ ದೇಶ ಇದು. ಇಂಥ ದೇಶದಲ್ಲಿ ಸರ್ಕಾರಗಳು, ರಾಜಕಾರಣಿಗಳು ಜನರ ಸೇವಕರು ಅಂತ ಹೇಳಲಾಗುತ್ತೆ. ಆದ್ರೆ ಈಗ ಹೇಳ್ಕೊಂಡೇ ಅಭಿವೃದ್ಧಿ ಹೆಸರಿನಲ್ಲಿ ಬಂಡವಾಳಶಾಹಿಗಳು ಕೋಟಿ ಕೋಟಿ ಸಾಲವನ್ನ ಮನ್ನಾ ಮಾಡ್ತಿರೋ ಸರ್ಕಾರ ಅದೇ ಅಭಿವೃದ್ಧಿ ಹೆಸರಿನಲ್ಲಿ ಬಡಬಗ್ಗರನ್ನ ಬೀದಿಗೆಳಿತಾ ಇದೆ. ಇದಕ್ಕೆ ಉತ್ತಮ ನಿದರ್ಶನ ಅಂದ್ರೆ ಮಂಗಳೂರಿನ ಬೀದಿ ವ್ಯಾಪಾರಿಗಳ ಮೇಲೆ ಮಹಾನಗರ ಪಾಲಿಕೆ ನಡೆಸಿರುವಂತಹ ದಬ್ಬಾಳಿಕೆ ಅಂದ್ರೆ ತಪ್ಪಾಗಲ್ಲ. ಈ 3-4 ವರ್ಷಗಳಲ್ಲಿ ಮಹಾನಗರ ಪಾಲಿಕೆ ಮತ್ತು ರಾಜಕೀಯ ಹಸ್ತಕ್ಷೇಪದಿಂದ ಬೀದಿ ವ್ಯಾಪಾರಿಗಳು ಅನುಭವಿಸ್ತಿರುವಂತಹ ಸಮಸ್ಯೆಗಳು ಒಂದೆರಡಲ್ಲ. ಈ ಮಂಗಳೂರಿನ ಮಹಾನಗರ ಪಾಲಿಕೆ ಇದೆಯಲ್ಲ, ಇದು ಬೀದಿ ವ್ಯಾಪಾರಿಗಳ ವಿಚಾರದಲ್ಲಿ ನಡೆಸ್ತಿರುವಂತಹ ರಾಜಕೀಯ ಎಂಥದ್ದು, ಅಲ್ಲಿನ ಜನರ ನಿಜವಾದ ಸಮಸ್ಯೆಗಳೇನು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮಂಗಳೂರಿನ ಮುಖ್ಯ ಬೀದಿಯಲ್ಲಿ ಕಳೆದ 25ರಿಂದ 30 ವರ್ಷಗಳಿಂದ ಬೀದಿ ವ್ಯಾಪಾರ ಮಾಡಿಕೊಂಡು ಬದುಕು ಕಟ್ಕೊಂಡಿರುವ ನೂರಾರು ಬೀದಿ ವ್ಯಾಪಾರಗಳನ್ನ ಮಹಾನಗರ ಪಾಲಿಕೆ ಒಕ್ಕಲೆಬ್ಬಿಸ್ತಾ ಇದೆ. ಈ ಟೈಗರ್ ಕಾರ್ಯಾಚರಣೆ ಹೆಸರಿನಲ್ಲಿ ಬೀದಿ ವ್ಯಾಪಾರಿಗಳ ಬದುಕನ್ನೇ ನಾಶ ಮಾಡಿರುವಂತಹ ಮಹಾನಗರ ಪಾಲಿಕೆ ಮುಖ್ಯ ಬೀದಿಗಳಲ್ಲಿ ಇನ್ಮುಂದೆ ವ್ಯಾಪಾರಕ್ಕೆ ಅವಕಾಶ ಇಲ್ಲ, ತಕ್ಷಣವೇ ನಿಮ್ಮ ಅಂಗಡಿ ಮುಂಗಟ್ಟುಗಳನ್ನ ತೆರವುಗೊಳಿಸಿ ಅಂತ ಆದೇಶ ಹೊರಡಿಸಿದೆ. ಇದರಿಂದಾಗಿ ಇಷ್ಟು ಕಾಲ ಇದೇ ಬೀದಿ ಬದಿ ವ್ಯಾಪಾರಗಳಿಂದ ಬದುಕನ್ನ ನಿರ್ವಹಿಸಿದಂತಹ ವ್ಯಾಪಾರಿಗಳಿಗೆ ದಿಕ್ಕೆ ತೋಚದಂತಾಗಿದೆ. ಇನ್ನು ವ್ಯಾಪಾರಿಗಳು ನಡೆಸ್ತಿರುವಂತಹ ಹೋರಾಟಗಳಿಗಾಗಿ ತಕ್ಷಣದ ಪರಿಹಾರ ಅನ್ನುವಂತೆ ಮತ್ತೊಂದು ವ್ಯಾಪಾರ ಮಳಿಗೆ ನಿರ್ಮಿಸಿಕೊಡುವುದಾಗಿ ಹೇಳ್ತಿದ್ದಂತಹ ಮಹಾನಗರ ಪಾಲಿಕೆ ಇದೀಗ ಅವೈಜ್ಞಾನಿಕ ವ್ಯಾಪಾರ ವಲಯಗಳನ್ನು ನಿರ್ಮಿಸಿದ್ದು, ಇದರಿಂದ ಬೀದಿ ವ್ಯಾಪಾರಿಗಳ ಬದುಕು ಬಾಣ್ಲೆಯಿಂದ ಬೆಂಕಿಗೆ ಬಿದ್ದಂತಾಗಿದೆ.
ಅಲ್ಲಿ ಅವರು ಜಾಗ ಕೊಟ್ಟಿದ್ದಾರೆ ಮಾರಲಿಕ್ಕೆ. ಅಲ್ಲಿ ಹೋಗಿದ್ರೆ ನಮಗೆ ವ್ಯಾಪಾರ ಆಗುವುದಿಲ್ಲ. ಹೀಗೆ ನಾವು ಇಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ತೇನೆ. ಬಂದವರು ರೈಡೆಲ್ಲ ಮಾಡ್ತಾರೆ ನಮಗೆ ಬಂದು.
ಕೇಳಿದ್ರಲ್ಲ ಈ ವ್ಯಾಪಾರಸ್ಥರ ಸಂಕಟಗಳನ್ನ. ಮಹಾನಗರ ಪಾಲಿಕೆ ಹೇಳ್ಕೊಳ್ಳೋದಕ್ಕೆ ಹೊಸ ಮಳಿಗೆಗಳನ್ನೇ ನಿರ್ಮಿಸಿದೆ. ಆದ್ರೆ ಈ ಮಳಿಗೆಗಳು ವ್ಯಾಪಾರಸ್ಥರ ಸಮಸ್ಯೆಗಳನ್ನ ಬಗೆಹರಿಸೋದ್ರ ಬದಲು ಅವರ ಆತಂಕ ಸಂಕಷ್ಟಗಳನ್ನ ಹೆಚ್ಚಿಗೆ ಮಾಡ್ತಾ ಇದೆ. ಮಂಗಳೂರಿನ ಸ್ಟೇಟ್ ಬ್ಯಾಂಕ್ ಬಳಿ ಇರುವ ಬೀದಿ ಬದಿ ವ್ಯಾಪಾರಿಗಳಿಗಾಗಿ ಮಳಿಗೆಗಳನ್ನ ನಿರ್ಮಿಸಿದ್ದು, ಇವು ವ್ಯಾಪಾರಕ್ಕಿರ್ಲಿ, ಜನಸಾಮಾನ್ಯರು ಓಡಾಟಕ್ಕೂ ಕೂಡ ಯೋಗ್ಯವಾಗಿಲ್ಲ. ಹೆಣ್ಮಕ್ಳಿಗೆ ಕನಿಷ್ಠ ಸೌಲಭ್ಯಗಳಿಲ್ಲದ, ಚರಂಡಿ ವ್ಯವಸ್ಥೆನೂ ಇಲ್ಲದ, ನೀರಿನ ವ್ಯವಸ್ಥೆ ಕೂಡ ಇಲ್ಲದ 5 ಅಡಿ ಉದ್ದ 3 ಅಡಿ ಅಗಲ ಇರುವ ಅತ್ಯಂತ ಸಣ್ಣ ಜಾಗದಲ್ಲಿ ಮಳಿಗೆಗಳನ್ನ ನಿರ್ಮಿಸಲಾಗಿದೆ. ಇಂಥ ಜಾಗದಲ್ಲಿ ವ್ಯಾಪಾರ ಮುಂದುವರಿಸಿ ಅಂತ ಮಹಾನಗರ ಪಾಲಿಕೆ ಅಧಿಕಾರಿಗಳು ಬಡ ವ್ಯಾಪಾರಿಗಳಿಗೆ ಆದೇಶ ನೀಡ್ತಿದ್ದಾರೆ. ಆದ್ರೆ ನಮಗೊಂದು ವ್ಯವಸ್ಥಿತ ಸ್ಥಳ ಸಿಕ್ಕರೆ ಸಾಕು, ಮಹಾನಗರ ಪಾಲಿಕೆಯೊಂದಿಗೆ ಜಗಳ ಬೇಕಿಲ್ಲ ಅನ್ನೋ ವ್ಯಾಪಾರಸ್ಥರು ಅಲ್ಲಿಗೆ ಹೋಗಿ ವ್ಯಾಪಾರ ಮಾಡ್ಲಾಗದೆ ಕೈ ಸುಟ್ಕೊಂಡು ವಾಪಸ್ ಆಗಿದ್ದಾರೆ. ಸೊ ಫ್ರೆಂಡ್ಸ್, ಅಲ್ಲಿನ ವ್ಯವಸ್ಥೆ ಬಗ್ಗೆ ಬೀದಿ ವ್ಯಾಪಾರಿಗಳು ಏನ್ ಹೇಳ್ತಾರೆ ನೀವೇ ಕೇಳಿ.
ಮೇಡಮ್, ನಮಗೆ ಇಲ್ಲಿ ವ್ಯಾಪಾರ ಮಾಡೋದು ಒಳ್ಳೆದಾಗ್ತದೆ. ಅಲ್ಲಿ ನಮಗೆ ಜಾಗ ಕೊಟ್ಟಿದೆ, ವಲಯ ಮಾಡಿಕೊಂಡಿದೆ. ಆ ವಲಯದಲ್ಲಿ 2 ವೀಲರ್ 4 ವೀಲರ್ ಪಾರ್ಕ್ ಇಲ್ಲ.
ನಾವು ಹೆಂಗಸರು ಹೋಗುವಾಗ ಒಂದು ಟೈಪಲ್ಲಿ ಅಲ್ಲಿ ಅನೈತಿಕ ಚಟುವಟಿಕೆಗಳು ಜಾಸ್ತಿ ಇವೆ. ಮೂತ್ರಶಂಕೆ, ಇದು ಕುಡಿದವರೆಲ್ಲ ಮಾಡಿ ಅಲ್ಲಿ ನಮಗೆ ಗಲೀಜೆಲ್ಲ ಜಾಸ್ತಿ ಇದೆ. ಆದ್ದರಿಂದ ಅಲ್ಲಿ ವ್ಯಾಪಾರ ಮಾಡಿ ಮತ್ತು ನಮಗೆ ಝೋನ್ ಮಾಡಿಕೊಟ್ಟಿದೆ, ಅದು ಅವೈಜ್ಞಾನಿಕವಾಗಿದೆ. ಆದರೆ ನಮಗೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಒಬ್ಬರು ಹೀಗೆ ಕೂತ್ಕೊಂಡರೆ ಇನ್ನೊಬ್ಬರು ತಾಗಿಕೊಂಡು ಇರುವಾಗ ನಾವು ಹೆಂಗಸರು ಹೇಗೆ ವ್ಯಾಪಾರ ಮಾಡೋದು? ನಮಗೆ ಝೋನ್ ಕೊಟ್ಟರೆ ಒಂದು ಸರಿಯಾದ ವ್ಯವಸ್ಥೆಯಲ್ಲಿ ಕೊಡಬೇಕಲ್ಲ.
ಅವ್ರೇನು ಹೇಳ್ತಾರೆ, ನೀವು ಕೂತ್ಕೊಳ್ಳಿ, ಆಮೇಲೆ ನಾವು ಮಾಡಿ ಕೊಡ್ತೇವೆ. ಯಾವಾಗ ಮಾಡಿ ಕೊಡಲಿಕ್ಕೆ? ಮೇಲಿಂದ ನೋಡಿ ಕಸ ಬೀಳ್ತದೆ ಒಂದು ಎಲ್ಲ ಅಂಗಡಿ ಒಳಗಡೆ. ತಿನ್ನುವಾಗ ಫುಡ್ಡಿಗೆ ಕಾಗೆ ಇದು ಮಾಡಿ ಆಗ್ತದೆ. ಅವ್ರು ನೋಡಿ, ನಾವು ಕೂತ್ಕೊಳ್ದಿದ್ರೆ ಕಾನೂನು ಕ್ರಮ ನೋಡಿ, ನೋಟಿಸ್ ಕಳಿಸ್ತಾರೆ.
ಪಿಚ್ಕೆ ಮಾಡ್ತದೆ.
ಇದೆ ನೋಡಿ, ನಾವು ಕೂತ್ಕೊಳ್ದಿದ್ರೆ ಕಾನೂನು ಕ್ರಮ, ಕೂತ್ಕೊಂಡ್ರೆ ನಾವು ವ್ಯಾಪಾರ ಮಾಡೋದು ಹೇಗೆ? ಅದನ್ನು ಯಾರು ಕೇಳುವುದಿಲ್ಲ. ಅಧಿಕಾರಿಗಳಿಗೆ ಅವ್ರ ಕೆಲಸ ಆದರೆ ಆಯಿತು.
ಮಾತಾಡಿದ್ರೆ ಹೇಳ್ತಾರೆ ಇದು ಕೋಟಿಗಟ್ಟಲೆದು ಜಾಗ ಹೇಳಿ.
ಈಗ ನಿಮಗೆ ತುಂಬಾ ಚಿಕ್ಕ ಬೆಂಕಿ ಪೊಟ್ಟಣ ತರ ಇಷ್ಟಿಷ್ಟೇ ಜಾಗ ಇದೆ.
ಅಲ್ಲ, ಒಂದು ಇದು ಯಾವುದು ಕಾಡು ಪ್ರಾಣಿ ಅದು ಇದನ್ನು ಹಿಡಿಬೇಕಿದ್ರೆ 8 ಬೈ 6 ಆದ್ರೂ ಒಂದು ಬೋನ್ ಹಾಕ್ತಾರೆ. ನಮಗೆ ಇಲ್ಲಿ 4ರೊಳಗೆ ಕೂತ್ಕೊಳ್ಳಿದ್ರೆ ಹೇಗೆ ಕೂತ್ಕೊಳ್ಳೋದು? ನಾವು ಕೂತ್ಕೊಳ್ತೀವಿ, ವ್ಯಾಪಾರ ಹೇಗೆ ಮಾಡೋದು?
ಅಂದ ಹಾಗೆ 2014ರ ಬೀದಿ ಬದಿ ವ್ಯಾಪಾರಸ್ಥರ ಸಂರಕ್ಷಣೆ ಮತ್ತು ನಿಯಂತ್ರಣ ಕಾಯ್ದೆ ಪ್ರಕಾರ ಮಹಾನಗರ ಪಾಲಿಕೆ ಸಮೀಕ್ಷೆ ನಡೆಸಿ ಬೀದಿ ಬದಿ ವ್ಯಾಪಾರಿಗಳನ್ನು ಗುರುತಿಸಬೇಕು. ಅಲ್ಲದೆ ನಗರದಲ್ಲಿ ಅನುಕೂಲಕರವಾದಂತಹ ಸ್ಥಳದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಪ್ರತ್ಯೇಕ ವಲಯಗಳನ್ನು ನಿರ್ಮಿಸಬೇಕು. ಅಲ್ಲಿನ ಮಳಿಗೆಗಳಲ್ಲಿ ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಆದರೆ ಮಂಗಳೂರಿನ ಬೀದಿ ಬದಿ ವ್ಯಾಪಾರಗಳ ಸಮೀಕ್ಷೆಯನ್ನ ಪಾಲಿಕೆ 2021ರಲ್ಲೇ ಮಾಡಿದೆ. ಈ ಸಮೀಕ್ಷೆ ಪ್ರಕಾರ 1045 ವ್ಯಾಪಾರಿಗಳನ್ನ ಈ ಹಿನ್ನೆಲೆಯಲ್ಲಿ ಗುರುತಿಸಿ ಅದರಲ್ಲಿ 667 ಮಂದಿಗೆ ಮಾತ್ರ ಗುರುತಿನ ಚೀಟಿಗಳನ್ನು ನೀಡಲು ಪಟ್ಟಣ ವ್ಯಾಪಾರ ಸಮಿತಿ ನಿರ್ಧರಿಸಿತ್ತು. ಆದರೆ ಬೆರಳೆಣಿಕೆಯಷ್ಟು ಮಂದಿಗೆ ಮಾತ್ರ ಗುರುತಿನ ಚೀಟಿ ನೀಡಿದರು. ಅದರಲ್ಲೂ ಕೀಳು ರಾಜಕೀಯ ಮಾಡಿ. ಈ ರಾಜಕೀಯ ಹಸ್ತಕ್ಷೇಪದಿಂದಾಗಿ 25ರಿಂದ 30 ವರ್ಷಗಳಿಂದ ಅದೇ ಬೀದಿಯಲ್ಲಿ ವ್ಯಾಪಾರ ಮಾಡ್ತಿದ್ದಂತಹ ನೂರಾರು ಬೀದಿ ಬದಿ ವ್ಯಾಪಾರಿಗಳಿಗೆ ಅನ್ಯಾಯವಾಗಿದೆ.
ಇಲ್ಲಿ ವ್ಯಾಪಾರ ಮಾಡುವವರಿಗೆ ID ಕಾರ್ಡನ್ನು ಕೊಟ್ಟರು. ID card ಕೊಡುವಾಗ ಇಲ್ಲಿ ಸ್ಟ್ಯಾಂಪ್ ಪೇಪರ್ ತಗೊಂಡು ಅಲ್ಲಿ ಒಂದು ಎಲ್ಲರಿಗೆ, ಇಲ್ಲಿ ಇರುವವರು ಎಲ್ಲರೂ ಅನಕ್ಷರಸ್ಥರು, ವಿದ್ಯಾಭ್ಯಾಸ ಇಲ್ಲ ಅವರಿಗೆ, ಅವರ ಸಿಗ್ನೇಚರ್ ತಗೊಂಡು, ಈ ಸಿಗ್ನೇಚರ್ ತಗೊಂಡ ನಂತರ ಮತ್ತೆ ಅವರಿಗೆ ಗೊತ್ತಾಯಿತು, ಸ್ಟ್ಯಾಂಪ್ ಪೇಪರ್ ಖಾಲಿ ಸಿಗ್ನೇಚರ್ ಕೊಟ್ಟ ನಂತರ ಮತ್ತೆ ಅವರು ಬರೆದ್ರು, ಇಲ್ಲಿ ನಿಮಗೆ ಇಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತ ಮತ್ತೆ ಅದರಲ್ಲಿ ಅವರು ಲಿಖಿತ ಬರೆದ್ರು. ಮುಂಚೆ ಅವರು ಇಲ್ಲ, ಇವರಿಗೆ ಓದು ಬರಲ್ಲ. ಈಗ ಅವರು ಸಡನ್ನಾಗಿ ಬಂದು ಇಲ್ಲಿಂದ ಎತ್ತಂಗಡಿ ಮಾಡ್ತಾರೆ, ನೀವು ಅಲ್ಲಿ ಹೋಗಿ ದಬ್ಬಾಯಿಸ್ತಾರೆ. ಅಲ್ಲಿ ಅವರು ಬೇಕಾದ ಸುವ್ಯವಸ್ಥೆ ಮಾಡಿಕೊಡಲಿಲ್ಲ ಮೊದಲಿಗೆ. ಮತ್ತೆ ಒಂದು ನಮ್ಮ ರಾಜಕೀಯವರಿಗೆ ರಾಜಕೀಯ ಕೆಲಸ ಮಾಡೋದಂದರೆ ಬಹಳ ಒಂದು ಉತ್ತಮವಾದ ಭಾರಿ ಆತುರತೆ, ಅದು ಜನರಿಗೆ ಬೇಕಾದಾಗೆ ಮಾಡಿಕೊಡುವಂಥ ಬುದ್ಧಿ ಅವರಿಗಿಲ್ಲ. ಅದು ಒಂದು ಮೊದಲ ವಿಷಯ. ಯಾಕೆಂದರೆ ಅಲ್ಲಿ ಕಮಿಷನ್ ಸಿಗ್ತದೆ, ಅವರಿಗೆ ಕೆಲಸ ಮಾಡಲಿಕ್ಕೆ ಬೇಕು, ಜನರಿಗೆ ಉಪಯೋಗ ಮಾಡುವಂಥ ಕೆಲಸ ಮಾಡಲಿಕ್ಕೆ ಅವರಿಗೆ ಗೊತ್ತಿಲ್ಲ.
ಇಲ್ಲಿ ಈಗ ಸಡನ್ನಾಗಿ ಬರ್ತಾರೆ, ನೀವು ತೆಗೀರಿ, ನೀವು ಅಲ್ಲಿ ಹೋಗಿ ಅಂತ. ಅಲ್ಲಿ ಹೋಗಿ ವ್ಯಾಪಾರ ಮಾಡಬೇಕು ಹೇಗೆ ಅಂತ ಹೇಳುವಾಗ, ಅಲ್ಲಿ ಜನ ಬರ್ತದೆ ಅಂತ ಹೇಳುವಾಗ, ನಿಮಗೆ 2 ಬಸ್ಸು ಜನ ತಂದು ಕೊಡ್ತೇವೆ ನಾವು, 2 ಬಸ್ಸು ಜನ ತರಿಸ್ತೇವೆ ನಾವು, ಅವರು ನಮಗೆ ಸವಾಲಾಗ್ತಾರೆ.
ಅಲ್ಲಿಂದ ಬಸ್ ತರ್ತೇನೆ ನಿಮಗೆ ಜನ.
ಇವರು ಕೂಡ ಅದೇ ಹೇಳಿದ್ದಾರೆ ಅಂತ ಮಾತನ್ನು ನಾವು ಕೇಳಿ, ನಾವು ನಮ್ಮ ಮನೆಯಲ್ಲಿ ನೋಡಿ ಇಲ್ಲಿ ವ್ಯಾಪಾರ ಮಾಡು ಎಲ್ಲರ ಕಷ್ಟರು ನೋಡಿ. ಇವರು ಮೊನ್ನೆ ಅಲ್ಲಿ ವ್ಯಾಪಾರ ಮಾಡಿದ್ದಾರೆ, 200 ರೂಪಾಯಿ ವ್ಯಾಪಾರ ಆಗಿದೆ ಒಂದಿನಕ್ಕೆ. 200 ರೂಪಾಯಿ ವ್ಯಾಪಾರ ಮಾಡಿ ಇವರು ಓಡಿ ಬಂದ್ದಾರೆ. ಅಲ್ಲಿ 200 ರೂಪಾಯಿ ವ್ಯಾಪಾರ ಮಾಡಿದರೆ ನಾನು ಅಕ್ಕಿ ಹಾಕಿಕೊಂಡು ಹೋಗುದಂತ ಇವರು ನೋಡಿ ಇಲ್ಲೇ ಇದ್ದಾರೆ, ಅವ್ರದ್ದು ಕೇಳಬೇಕಾದ್ರೆ. ಅಂಥ ಪರಿಸ್ಥಿತಿಯಲ್ಲಿ ಇಷ್ಟು ವರ್ಷ ಇಲ್ಲಿ ಜೀವನ ಮಾಡಿದವರು ಇನ್ನು ಅಲ್ಲಿ ಹೋಗುವಾಗ ಸುವ್ಯವಸ್ಥೆ ಮಾಡಲಿ, ಮತ್ತೆ ಹೋಗ್ತೇವೆ ನಾವು, ಹೋಗುದಿಲ್ಲ ಅಂತ ಹೇಳೋದಿಲ್ಲ. ಇಲ್ಲಿಯವರು ಯಾರು ಹೋಗುದಿಲ್ಲ ಅಂತ ಹೇಳೋದಿಲ್ಲ. ಬೇಕಾದಾಗೆ ಒಂದು ವ್ಯವಸ್ಥೆ ಮಾಡಿ ಕೊಡಲಿ. ಮತ್ತೆ ಇಲ್ಲಿ ಎಲ್ಲರೂ ನಾವೇ ಹೋಗ್ತೇವೆ ಅಂತ ಅವರು ಎಲ್ಲರ ಅಭಿಪ್ರಾಯ. ವ್ಯವಸ್ಥೆ ಸರಿ ಇಲ್ಲ ಅಂತ ಒಂದೇ ಒಂದು ಮಾತು.
ಮಹಾನಗರ ಪಾಲಿಕೆಗೆ ಈ ಬೀದಿ ಕೋಟ್ಯಾಂತರ ಹಣ ನೀಡುವ ನೆಲ ಮಾತ್ರವಾಗಿದೆ. ಆದ್ರೆ ಅದೇ ಬೀದಿ ವ್ಯಾಪಾರಿಗಳಿಗೆ ಈ ಬೀದಿ ಬದುಕಾಗಿದೆ. ಕಳೆದ 4-5 ವರ್ಷಗಳಿಂದ ಪಾಲಿಕೆಯ ಈ ನಿರ್ಧಾರಗಳಿಂದ ಅವರು ಬದುಕೇ ಹೈರಾಣಾಗಿದೆ. ಈ ಬೀದಿ ಬದಿ ವ್ಯಾಪಾರಿಗಳ ಸರಕು ಸಂರಜಮುಗಳನ್ನ ತೆರವುಗೊಳಿಸೋಕೆ ರಣೋತ್ಸಾಹ ತೋರಿಸೋ ಈ ಪಾಲಿಕೆ ಅವರಿಗೆ ಕಾನೂನುಬದ್ಧವಾಗಿ ನೀಡಬೇಕಾದಂತಹ ಸವಲತ್ತುಗಳನ್ನ ನೀಡೋಕೆ ಮಾತ್ರ ಮೀನಮೇಷ ಎಣಿಸ್ತಾ ಇದೆ. ಇದೇ ಕಾರಣಕ್ಕೆ ಹಲವು ಜನಪರ ಸಂಘಟನೆಗಳು ಬೀದಿ ಬದಿ ವ್ಯಾಪಾರಿಗಳ ಪರವಾಗಿ ಹೋರಾಟಗಳನ್ನ ರೂಪಿಸ್ತಿದ್ದಾರೆ. ಇನ್ನು ವ್ಯಾಪಾರ ವಲಯ ಘೋಷಿಸುವಾಗಲೂ ಕೂಡ ರಾಜಕೀಯ ಹಸ್ತಕ್ಷೇಪ ಮಾಡಲಾಗಿದೆ. ಬೀದಿ ವ್ಯಾಪಾರಿಗಳ ಬದುಕನ್ನು ಅತಂತ್ರಗೊಳಿಸಲು ಈ ಟೈಗರ್ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. 667 ಮಂದಿಯಲ್ಲಿ 15% ಮಂದಿಗೆ ID ಕೊಟ್ಟು ಉಳಿದ ಜನರನ್ನ ಬೀದಿಗೆ ಎಳೆಯದಂತೆ ಮಾಡಿದ್ದನ್ನ ಬೀದಿ ಬದಿ ವ್ಯಾಪಾರಿಗಳು ಏನಿದ್ದಾರೆ, ನೀವು ಬಿಜೆಪಿಯ ನಗರಾಡಳಿತದ ಹುನ್ನಾರವನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ದಕ್ಷಿಣ ಕನ್ನಡ ಜಿಲ್ಲೆಯ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಗೌರವಾಧ್ಯಕ್ಷ ಹಾಗೂ DYFIನ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಆಗಿರುವಂತಹ BK Imtiaz ಹೇಳಿದ್ದಾರೆ.
ಬೀದಿ ವ್ಯಾಪಾರ ಇಲ್ಲದಂತಹ ಯಾವ ನಗರವು, ಯಾವ ಜಗತ್ತಿನ ಯಾವ ದೇಶದ ನಗರಗಳಲ್ಲೂ ಬೀದಿ ಬದಿ ವ್ಯಾಪಾರ ಹೊರತಾದಂಥ ನಗರಗಳು ಇಲ್ಲ. ಬಹುಶಃ mangalore ಕೂಡ ಬೀದಿ ವ್ಯಾಪಾರ ಇರುವಂತಹ ಒಂದು ನಗರ. ಇವತ್ತು mangalore ನಗರದಲ್ಲಿ ಬೀದಿ ವ್ಯಾಪಾರಿಗಳ ಬಗ್ಗೆ ಇಲ್ಲಿನ BJPಯ ನಗರಾಡಳಿತ ಅನೇಕ ವರ್ಷಗಳಿಂದ ಟೈಗರ್ ಕಾರ್ಯಾಚರಣೆ ಹೆಸರಿನಲ್ಲಿ ಅವರ ಮೇಲೆ ದಾಳಿಗಳ ಮಾಡುವಂಥದ್ದು, ದಬ್ಬಾಳಿಕೆ ನಡೆಸುವಂಥದ್ದು ಮತ್ತು ಅವರ ವಸ್ತುಗಳನ್ನು, ಸರಕುಗಳನ್ನು ಸೀಸ್ ಮಾಡಿ ದೌರ್ಜನ್ಯ ನಡೆಸ್ತಕ್ಕಂಥದ್ದು ಬಹಳ ವರ್ಷಗಳಿಂದ BJP ನಗರಾಡಳಿತ ಬಂದಂಥ ಸಂದರ್ಭದಲ್ಲಿ ಅದನ್ನು ಬಹಳ ಅಗ್ರೆಸಿವ್ ಆಗಿ ಮಾಡಿ ಬೀದಿ ಬದಿ ವ್ಯಾಪಾರಿಗಳ ಬದುಕನ್ನು ನಾಶ ಮಾಡ್ತಕ್ಕಂಥದ್ದನ್ನು ಅನೇಕ ವರ್ಷಗಳಿಂದ ಮಾಡ್ತಾಯಿದ್ದಾರೆ. 2011ರಲ್ಲಿ ಇಲ್ಲಿ BJPಯ ನಗರಾಡಳಿತ ಇದ್ದಂಥ ಸಂದರ್ಭದಲ್ಲಿ ಟೈಗರ್ ಕಾರ್ಯಾಚರಣೆಯನ್ನು ಆರಂಭ ಮಾಡಿತ್ತು. ಆ ಸಂದರ್ಭದಲ್ಲಿ ಅನೇಕ ಬೀದಿ ಬದಿ ವ್ಯಾಪಾರಿಗಳಿಗೆ ಇದರಿಂದಾಗಿ ಬಹಳ ಸಂಕಷ್ಟಕ್ಕೊಳಗಾದರು, ಅವರು ನಷ್ಟಕ್ಕೊಳಗಾದರು. ಆ ಸಂದರ್ಭದಲ್ಲಿ ನಾವು CITU ನೇತೃತ್ವದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಅಂತ ಮಾಡಿಕೊಂಡು ಅವರ ಪರವಾದಂಥ ಹೋರಾಟವನ್ನು ನಾವು ನಿರಂತರವಾಗಿ ಮಾಡಿದಂಥ ಸಲುವಾಗಿ ಅವರ ಹಕ್ಕುಗಳನ್ನು ಉಳಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡಿದೆ. ಇವತ್ತು ಏನಾಗಿದೆ ಅಂತ ಹೇಳಿದರೆ, ಇವತ್ತು ಮತ್ತೆ ಮಂಗಳೂರಿನಲ್ಲಿ BJPಯ ನಗರಾಡಳಿತ ಇದೆ. ಹಿಂದೆ ಇದ್ದಂಥ ಮೇಯರ್ ಆಗಿದ್ದಂಥ ಸುಧೀರ್ ಶೆಟ್ಟಿಯವರು ಮೇಯರ್ ಆಗಿದ್ದಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಅವರು ಟೈಗರ್ ಕಾರ್ಯಾಚರಣೆಯನ್ನು ಆರಂಭ ಮಾಡಿ ಬೀದಿ ವ್ಯಾಪಾರಿಗಳ ಮೇಲೆ ದೊಡ್ಡ ರೀತಿಯ ದಾಳಿಗಳನ್ನು ದಬ್ಬಾಳಿಕೆ ಮಾಡುವ ಮೂಲಕ ಅವರ ಬದುಕನ್ನು ನಾಶ ಮಾಡತಕ್ಕಂಥ ಒಂದು ಕೆಲಸವನ್ನು ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡಿದರು. ಆಗಲೂ ಕೂಡ ನಾವು ಹೋರಾಟವನ್ನು ಈಗ ನಾವು ಚಾಲ್ತಿಯಲ್ಲಿ ಇಟ್ಟಿದ್ದೇವೆ. ಈಗ mangalore ಮಹಾನಗರದ ಒಳಗಡೆ ಸುಮಾರು 1,500ದಷ್ಟು ಬೀದಿ ವ್ಯಾಪಾರಿಗಳಿದ್ದಾರೆ. ಅವರಲ್ಲಿ 667 ಜನರನ್ನು ಗುರುತಿಸಿ ಅವರಿಗೆ ID card ಕೊಡುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಈ ಮಧ್ಯದಲ್ಲಿ ID ಕಾರ್ಡ್ಗಳು ಕೊಟ್ಟಿದ್ದರೂ ಕೂಡ, ಪ್ರಮಾಣ ಪತ್ರ ಕೈಯಲ್ಲಿ ಇದ್ದರೂ ಕೂಡ ಅವರ ಮೇಲೆ ದಾಳಿಯನ್ನು ಮಹಾನಗರ ಪಾಲಿಕೆ ನಿಲ್ಲಿಸಿಲ್ಲ. ಬೇರೆ ಬೇರೆ ಕಾರಣಗಳಿಗಾಗಿ ಅವರು ರಸ್ತೆ ಸಂಚಾರಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ, ನೈರ್ಮಲ್ಯದ ಹೆಸರಿನಲ್ಲಿ ಇರ್ಬೋದು, ಬೇರೆ ಬೇರೆ ನೆಪವನ್ನು ಒಡ್ಡಿಕೊಂಡು ಅವರ ಮೇಲೆ ದಾಳಿಗಳನ್ನು ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಈ ಕಾರಣ ಏನು ನೋಡಿ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಘಟನೆ ನಡೆದರೂ ಅದನ್ನ ಕೋಮು ಗಲಭೆಯಾಗಿಸುವಲ್ಲಿ ಯಶಸ್ವಿಯಾಗುವಂತಹ ಅಲ್ಲಿನ ರಾಜಕಾರಣಿಗಳು ಮತ್ತು ಜನಪ್ರತಿನಿಧಿಗಳು ಏನಿದ್ದಾರೆ, ಇವರು ಈ ಬೀದಿ ಬದಿ ವ್ಯಾಪಾರಿಗಳ ಸಂಕಷ್ಟಕ್ಕೆ ಮಾತ್ರ ಕಿವಿಯಾಗ್ತಿಲ್ಲ. ಇದ್ರ ಬದಲಾಗಿ ಜನಪರವಾಗಿ ಕಾರ್ಯನಿರ್ವಹಿಸುವ ಸಂಘಟನೆಗಳ ವಿರುದ್ಧ, ಹೋರಾಟಗಾರರ ವಿರುದ್ಧ ಮಸಲತ್ತುಗಳನ್ನು ನಡೆಸ್ತಾರೆ. ಕಳೆದ 4-5 ವರ್ಷಗಳಿಂದ ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ಹೋರಾಟ ಮಾಡ್ತಿರುವಂತಹ ಸಂಘಟನೆಗಳ ಮೇಲೆ ಇಲ್ಲ ಸಲ್ಲದ ಕೇಸನ್ನ ದಾಖಲಿಸಿ ಅವರ ಧ್ವನಿಯನ್ನ ಕುಗ್ಗಿಸಲಾಗ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ತಮ್ಮ ಬದುಕಿನ ನಿರ್ವಹಣೆಗಾಗಿ ಈ ಬೀದಿ ಬದಿ ವ್ಯಾಪಾರವನ್ನೇ ನಂಬಿಕೊಂಡಿದ್ದಂತಹ ಅಮಾಯಕರ ಮೇಲೆ ಪಾಲಿಕೆಯ ದೌರ್ಜನ್ಯ ಹೇಗಿದೆ ಅನ್ನೋದನ್ನು. ಸರ್ಕಾರನೇ ಆಗ್ಲಿ ಪಾಲಿಕೆನೇ ಆಗ್ಲಿ ಇದು ಜನರಿಂದ ಜನರಿಗಾಗಿ ಇರುವ ಸಂಸ್ಥೆಗಳೇ ಆಗಿವೆ. ಇದರಿಂದ ಇವು ಜನಪರವಾದಂತಹ ನೀತಿಗಳನ್ನೇ ಅನುಸರಿಸಬೇಕು. ಆದ್ರೆ mangalore ಮಹಾನಗರ ಪಾಲಿಕೆ ಇಷ್ಟು ಜನರ ಬದುಕನ್ನ ಬೀದಿಗೆ ತಂದಿದೆ. 25ರಿಂದ 30 ವರ್ಷಗಳಿಂದ ಅದೇ ಸ್ಥಳದಲ್ಲಿ ವ್ಯಾಪಾರ ಮಾಡೋ ಮೂಲಕ ಕುಟುಂಬಗಳನ್ನ ನಿರ್ವಹಿಸಿದಂತಹ ಈ ಜನರ ಬದುಕು ಯಾಕೆ ಮಹಾನಗರ ಪಾಲಿಕೆಗೆ ಮುಖ್ಯ ಆಗೋದಿಲ್ಲ? ನೆಲವನ್ನ ಬಂಡವಾಳವಾಗಿ ನೋಡೋ ರಾಜಕಾರಣಿಗಳು ಯಾಕೆ ಇಂಥ ಕೃತ್ಯಗಳಲ್ಲಿ ಭಾಗಿಯಾಗ್ತಾರೆ ಅಂತ ನಾವು ವಿವರಿಸಬೇಕಾಗಿಲ್ಲ. ಆದ್ರೆ ಜನಸಾಮಾನ್ಯರನ್ನ ಸಂಕಷ್ಟಕ್ಕೆ ಸಿಲುಕಿಸಿ ನಾವು ಲಾಭವನ್ನಷ್ಟೇ ನೋಡ್ತೀವಿ ಅನ್ನೋ ಆಡಳಿತ ಸಂಸ್ಥೆಗಳಿಗೆ ಸರಿಯಾದ ದಾರಿ ತೋರಿಸೋರು ಯಾರು? ಜನಪರವಾಗಿರ್ಬೇಕಾದಂತಹ ಸರ್ಕಾರಗಳು ಬಡಬಗ್ಗರ ಬದುಕನ್ನ ಸಮಸ್ಯೆಗೆ ದೂಡಿ ಲಾಭದ ಕಡೆ ಗಮನ ಹರಿಸೋದು ಪ್ರಜಾಪ್ರಭುತ್ವವನ್ನೇ ಅಡಿಪಾಯವಾಗಿಸಿಕೊಂಡಿರುವ ದೇಶಕ್ಕೆ ಯಾವತ್ತಿದ್ರೂ ಕಂಟಕ. ಅದರಿಂದ ಸರ್ಕಾರ ಈ ಬೀದಿ ಬದಿ ವ್ಯಾಪಾರಿಗಳ ಪರವಾಗಿ ನಿಲುವು ಕೈಗೊಳ್ಳಬೇಕು. ಮಹಾನಗರ ಪಾಲಿಕೆ ತನ್ನ ಅವೈಜ್ಞಾನಿಕ ಮಳಿಗೆಗಳ ಬದಲಿಗೆ ಇಷ್ಟು ಕಾಲ ಅವರ ಬದುಕು ಕಟ್ಕೊಂಡ ಜಾಗಗಳಲ್ಲೇ ವ್ಯಾಪಾರ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕು. ತೀರಾ ಅನಿವಾರ್ಯ ಅನಿಸಿದಾಗ ಮಾತ್ರವೇ ಅಭಿವೃದ್ಧಿ ಎಂಬ ಹೆಸರನ್ನ ಹೇಳಲಿ. ಇದರೊಟ್ಟಿಗೆ ಇವರು ನಿರ್ಮಿಸಿಕೊಡುವಂತಹ ಮಳಿಗೆಗಳು ಬೀದಿ ವ್ಯಾಪಾರಗಳಿಗೆ ಮಾತ್ರವೇ ಸಿಗುವಂತೆ ಕ್ರಮ ಕೈಗೊಳ್ಳಬೇಕು. ಬಂಡವಾಳ ಉಳ್ಳವರ ಕೈಗೆ ಸಿಕ್ಕು ಬೀದಿ ವ್ಯಾಪಾರಿಗಳು ಈ ಬಂಡವಾಳಿಗರ ಕೈಗೆ ಸಿಲುಕಿ ನಲುಗುವಂತಹ ಸ್ಥಿತಿಗೆ ತಲುಪದಂತೆ ಎಚ್ಚರ ವಹಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇವೆ. ಧನ್ಯವಾದ.